ಅವ್ರು ತೀರ್ಕೊಂಡಿದ್ರು. ಇದನ್ನ ನಾನು ಯಾರ ಮನೆಯೊಳಗೆ ಈ ಘಟನೆ ಆಗೈತಿ ಅವರೇ ನನಗೆ ಹೇಳಿದ್ದು. ಅಂದ್ರೆ ಮಹಾತ್ಮರು ಹೇಗೆ ಗುರುತ ಹೇಳ್ತಾರೆ, ಬಡವರು ಬಲ್ಲಿಂದರು ಅದೇನೂ ಸಂಬಂಧ ಇಲ್ಲ. ಹಾಗೆ ಒಂದು ಸತಿ ಒಬ್ಬಾಕಿ ಗೋಖಲೆ ಬಾಯಿ ಬರ್ತಾಳೆ. ಆಕೆ ಒಂದು ಶಿಫಾರಸ್ ಪತ್ರ ತೊಗೊಂಡು ಬಂದು, ಏ ನಾ ಬಾಬಾರ ಮುಂದೆ ಮೂರು ಮೂರು ದಿವಸ ನಾನು ಉಪವಾಸ ಮಾಡ್ತೇನೆ, ಅದಕ್ಕೆ ಅವರು ಗುರುಪದೇಶ ಕೊಟ್ಟ ಮೇಲೆ ನಾನು ಹೋಗ್ತೇನೆ ಅಂತ. ಅವಾಗ ಕರೆದು ಯಾರೋ ಹೇಳ್ತಾರೆ ಅದಕ್ಕೆ ಮೂರು ದಿವಸ ಮುದುಕಿ ಉಪವಾಸ ಇರ್ತಾಳೆ ಅಂದವಾಗ ಕರೀಲಿಕ್ಕಿನ ಅಂತ ಹೇಳಿ ಕರೆಸ್ತಾರೆ. ನಾನು ಇಲ್ಲೇ ಅದೀನಿ, ನಾನು ಉಪವಾಸ ಮಾಡಂಗಿಲ್ಲ, ನನ್ನ ಮಕ್ಕಳನ್ನ ಉಪವಾಸ ಮಾಡಕ್ಕೆ ಬಿಡ್ತೇನೆ ನಾನು. ಇವತ್ತು ಹೋಳಿ ಹುಣ್ಣಿಮೆ ಐತಿ, ಸುಮ್ಮನೆ ಊಟ ಮಾಡಿ, ಅಲ್ಲಿ ದಾದಾ ಕೇಳ್ಕರವ್ರ ಮನೆಗೆ ಹೋಗು, ಇಲ್ಲಿ ನೀನೇ ಅಡುಗೆ ಮಾಡಿ, ಇವತ್ತು ಅಡುಗೆ ಮಾಡಿ ಎಲ್ಲರಿಗೂ ಹೋಳಿಗೆ ಮಾಡಿ ಹಾಕಂತ ಹೇಳ್ತಾರೆ. ಅವತ್ತಿನ ದಿವಸ ಆ ಕೇಳ್ಕರವ್ರ ಮನೆಯವರು ಅಡುಗೆ ಮಾಡೋ ಪರಿಸ್ಥಿತಿ ಅವತ್ತಿರೋದಿಲ್ಲ. ಅದು ಇವರು ಅರಿತ್ಕೊಂಡು ನೀನು ಎಲ್ಲರಿಗೂ ಅಡುಗೆ ಮಾಡು, ಎಲ್ಲರಿಗೂ ಹಾಕು ಅಂತ ಹೇಳ್ತಾರೆ. ಅಂದ್ರೆ ಬಾಬಾ ಯಾರಿಗೇನೂ ಉಪವಾಸ ಮಾಡಕ್ಕೆ ಹೇಳಲಿಲ್ಲ. ಹಾಗೆ ಅವ್ರು ಹೇಳ್ತಾರೆ, ನಾನು ಸಿನ್ಸಿಯರಾಗಿ ಕೆಲಸ ಮಾಡ್ತಿದ್ದೆ ಸಣ್ಣವರಿದ್ದಾಗ. ತಮ್ಮ ಅನುಭವಗಳ ಬಗ್ಗೆ ಹೇಳ್ತಾರೆ. ನನಗೆ ಜೊತೆಗಿದ್ದವ್ರಿಗೆ ನಮ್ಮ ಮಾಲಕ ಒಬ್ಬೊಬ್ರಿಗೆ ನೂರು ರೂಪಾಯಿ ಕೊಟ್ಟ, ಐವತ್ತು ರೂಪಾಯಿ ಕೊಟ್ಟ, ಒಬ್ರಿಗೆ ನೂರ ಐವತ್ತು ರೂಪಾಯಿ ಕೊಟ್ಟ, ನನಗೆ ಮಾತ್ರ ಎಲ್ಲರ್ಕಿನ್ನ ಡಬಲ್ ಕೊಟ್ಟ. ಇವ ಏನು ಕೊಡ್ತಾನೆ? ದೇವ್ರು ಕೊಟ್ಟಿದ್ದೆ ದೊಡ್ಡದು. ನಾವು ನಿಷ್ಠೆಯಿಂದ ದುಡಿದ್ರೆ ಪರಮಾತ್ಮ ಅದನ್ನು ರೆಕಗ್ನೈಸ್ ಮಾಡ್ತಾನ ಅಂತ ಹೇಳಿ ಅನ್ನೋ ಹೇಳ್ತಾರೆ. ಈ ಅಧ್ಯಾಯದೊಳಗೆ ಉದಿ ಉದಿಯ ಮಹತ್ವ ಕುರಿತು ಹಲವಾರು ಘಟನೆಗಳನ್ನು ಬರ್ತಾವೆ. ಸಾಯಿಬಾಬಾರ ಸಚ್ಚರಿತ್ರೆಯನ್ನು ಓದೋರಿಗೆ, ಆ ಮ್ಯಾಗಝೀನ್ ತರಿಸೋರಿಗೆ ಬಹಳಷ್ಟು ಪವಾಡಗಳು ಗೊತ್ತದಾವ. ಅವರು ಬಾಬಾ ಯಾವಾಗ್ಲೂ ದುನಿ ಉರಿಸ್ತಿದ್ರು. ಆ ದುನಿಯೊಳಗೆ ಐದು ಥರದ ಕಟ್ಟಿಗೆ ಇರ್ತಿದ್ವಂತ. ಮತ್ತು ಅವ್ರು ಏನು ಭಿಕ್ಷೆ ಬೇಡ್ಕೊಂಡು ಬರ್ತಿದ್ರು ಅದಕ್ಕೆಲ್ಲ ನೈವೇದ್ಯ ಅಂತ ಹೇಳಿ ಆ ಭಿಕ್ಷೆ ಬೇಡ್ಕೊಂಡಿದ್ದ ಪದಾರ್ಥನ ಅದ್ರೊಳಗೆ ನೈವೇದ್ಯ ಅಂತ ಹಾಕ್ತಿದ್ರು. ಯಾವಾಗಲೂ ಉರ್ತಿತ್ತು ಅದು. ಅದ್ರೊಳಗಿಂದ ಅಂಗಾರನ ಅದನ್ನು ತಗೊಂಡು ಎಲ್ಲರಿಗೂ ಹೋಗ್ಬೇಕಾದ್ರೆ ಬರ್ರಿ ಬರ್ರಿ ತಗೋರಿ ಅಂಗಾರ ತಗೋರಿ ಅಂಥೇಳಿ ಹೇಳ್ತಾರೆ. ಒಂದಿಬ್ಬರು ಸಾಹಿತಿಗಳು ಬಂದಾರೆ ಇವತ್ತು, ಆ ದಿವಸನ ಇದನ್ನು ಹೇಳ್ಬೇಕಾದ್ರೆ ಇದ್ದಿದ್ದಿಲ್ಲ, ಅದಕ್ಕೆ ಇದೊಂದು ಶಬ್ದನ ರಿಪೀಟ್ ಮಾಡ್ತೇನೆ. ಅಂದು ಹಚ್ಚಿದ ದುನಿ ಇಂದಿಗೂ ಉರಿಯುತ್ತಿದೆ, ಪವಿತ್ರವಾದ ಉದಿಯ ನೀಡುತ್ತಿದೆ, ಹಣೆಯ ಮೇಲಿನ ಉದಿ ಬದಲಿಸಿತು ವಿಧಿ, ಸಾಯಿಬಾಬಾನ ಅಂಗಾರ ಬಾಳೆಲ್ಲ ಬಂಗಾರ.
ಇದು ಇದರಿಂದ ಭಾಳ ಚಂದ ಬಂತಿದ್ದು, ನನ್ನ ಮನಸ್ಸೊಳಗೆ ಮೂಡಿದ್ದು. ಅದಕ್ಕೆ ಇದನ್ನು ನಾನು ಇವತ್ತು ಮುದ್ದಾಮ್ ಹೇಳಿದೆ. ಹಾಗೆ ಅವರೆಲ್ಲ ಹೇಳ್ತಿದ್ರು, ಬ್ರಹ್ಮನೊಬ್ಬನೇ ನಿತ್ಯ, ಈ ಹೇಗೆ ಇದು ಬೂದಿ ಇದೆಯೋ ಅದು ಇಷ್ಟೇ ಸತ್ಯ, ಈ ಪ್ರಪಂಚ ಎಲ್ಲ ಅನಿತ್ಯ, ಯಾವಾಗ ಏನಾಗ್ತತಿ ಹೇಳಕ್ ಬರಲ್ಲ. ಮಾತೆ ಮತ್ತು ಪಿತಾ ಆಗಲಿ, ಪುತ್ರ ಆಗಲಿ, ಪತ್ನಿ ಆಗಲಿ, ಯಾರು ನಮ್ಮವರಲ್ಲ. ನಾವು ಒಬ್ಬರ ಬರ್ತೇವೆ, ಒಬ್ಬರ ಹೋಗ್ತೇವೆ. ನಮಗ ವಿರಕ್ತಿ ಇರಬೇಕು. ಬಾಬಾರವರು ಏನು ಸಂದೇಶ ಕೊಟ್ಟರು ಅಂತಂದ್ರೆ, ಉದಿ ಮತ್ತು ದಕ್ಷಿಣ ಎರಡು ಅವ್ರ ವಿಶಿಷ್ಟತೆ. ಉದಿಯಿಂದ ಏನು ವ್ಯಕ್ತಪಡಿಸ್ತಿದ್ರು ಅಂತಂದ್ರೆ ವಿವೇಚನೆ, ಸತ್ಯ ಮತ್ತು ನಿತ್ಯ ಮತ್ತು ಮಿಥ್ಯ ಇದರ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನು ಗುರುತಿಸುವಂಥ ಶಕ್ತಿ ನಮಗೆ ಬರಲಿ, ಅದಕ್ಕೆ ಯಾವಾಗಲೂ ಉದಿ ಹಚ್ತಿದ್ರು. Nobody is permanent, only Brahma is eternal. ಅದನ್ನು ನೆನಪಿಡಿಸಲಾಗಿ ಹಚ್ತಿದ್ರು ಎಲ್ಲರಿಗೂ. ಮತ್ತು ದಕ್ಷಿಣೆಯಿಂದ ವಿರಕ್ತಿಯನ್ನು ಅವ್ರು ಹೇಳ್ ಅವರು ಹಬ್ ಹಬ್ಬಿಸಿದ್ರು ಅಂತ ಹೇಳ್ತಾರೆ. ದಕ್ಷಿಣ ಯಾಕೆ ಮಾಡ್ತಿದ್ರು ಏನು ಅಂತ ಮೊನ್ನೆ ಎಲ್ಲ ಹೇಳಿದೆ ನಿಮ್ಗೆ. ಮುಂದಿನ ಜನ್ಮಕ್ಕೆ ನಾವು ಅಣಿ ಆಗ್ಬೇಕಂದ್ರೆ ಏನು ನಾವು ಬೀಜ ಬಿತ್ತೀವಲ್ಲ, ಆ ಬೀಜ ದಕ್ಷಿಣನೇ. ನಾವು ಎಲ್ಲಿ ಏನು ದಾನ ಮಾಡ್ತೇವೆ, ಏನು ಇದು ಮಾಡ್ತೇವೆ, ಅವೆಲ್ಲವೂ ಕೂಡ ಈಗಿನ ಇದ್ರೊಳಗೆ ಬೀಜ ಇದ್ದಂಗೆ. ಬೀಜ ಇದ್ದಂಗೆ ಅಂತ ಯಾಕೆ ಹೇಳ್ತೇನೆ ಅಂದ್ರೆ ಅದ್ರ ಉಪಯೋಗ ನಾವು ನೋಡಲ್ಲ, ಈಗ ಮುಂದಿನ ಜನ್ಮದೊಳಗೆ ನೋಡ್ತೇವೆ. ಆದರೆ ಇಂಥವೆಲ್ಲ ಬಿಡಬಾರ್ದಲ್ಲ. ಸೊ ಹೀಗಾಗಿ ಬಾಬಾರವರು ಹೋಗ್ಬೇಕಾದ್ರೆ ದಕ್ಷಿಣನೂ ಕೇಳ್ತಿರ್ತಾರೆ ಕೆಲವೊಬ್ರು. ಆ ದಕ್ಷಿಣ ಕೇಳೋದ್ರೊಳಗೂ ಒಂದೊಂದು ಇದು ಇರ್ತೈತಿ. ಯಾರು ಭಾಳ ಬಡವ್ರು ಇರ್ತಾರೆ, ಯಾರು ಶ್ರೀಮಂತರು ಇರ್ತಾರೆ, ಅಥವಾ ಯಾರಿಗೆ ಕೊಡೋ ಮನಸ್ಸಿರೋದಿಲ್ಲ ಅಂಥವ್ರಿಗೆ ಬಾಬಾ ಕೇಳ್ತಿದ್ದಿಲ್ಲ ದಕ್ಷಿಣ. ಕೆಲವೊಬ್ಬರಿಗೆ ಮುದ್ದಾಮ್ ಕೇಳ್ತಿದ್ರು, ಏಯ್ ನಿವಾಣ್ಕರ್ ಅವ್ರ ಮಗ ಬರ್ತಾನೊಮ್ಮೆ, ಅವನು ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾನೆ, ಏ ಹತ್ತು ರೂಪಾಯಿ ಕೊಡ ಅಂತ. ಅವ ತಿಂಗಳ ತಿಂಗಳ ಮನೆ ಆರ್ಡ್ರ್ ಮಾಡ್ತಿರ್ತಾನೆ, ಶಿರಡಿ ಇನ್ಸ್ಪೆಕ್ಟರ್ ಇರ್ತಾನೆ. ನಾ ಮನೆ ಆರ್ಡ್ರ್ ಮಾಡ್ತೀನಿ, ಇಲ್ಲಿ ಮತ್ತೆ ಅವ್ರು ಹತ್ತು ರೂಪಾಯಿ ಕೇಳಿದ್ರು ನೋಡ್ರಿ ಅಂತೇಳಿ ಸುಮ್ಮನೆ ಕೊಡ್ತಾನೆ ಹತ್ತು ರೂಪಾಯಿ. ಅಲ್ಲಿ ತಂದು ಏನು ಜಾಗ ಇರ್ತೈತಿ ಅಲ್ಲಿ ಹೋಗಿ ನಾಸಿಕ್ ಹತ್ರ ಏನೋ ಒಂದು ಪೋಸ್ಟಿಂಗ್ ಇರ್ತೈತೆ, ಅಲ್ಲಿ ಹೋಗಿ ಹೊಳ್ಳಿ ಹಾಜರಾಗೋದ್ರೊಳಗೆ ಅವ್ನಿಗೊಂದು ಆರ್ಡ್ರ್ ಬಂದೈತಿ, you are promoted, your pay is increase by ten rupees ಅಂತ. ಅದನ್ನ ಇಲ್ಲಿ ಕೇಳಿರ್ತಾರೆ ಬಾಬಾ. ಕೆಲವೊಂದು ಸೂಚ್ಯವಾಗಿ ಕೇಳ್ತಾರೆ. ಹಾಗೆ ಅವ್ರಿಗೆ ಆಶೀರ್ವಾದ ಮಾಡಿದ್ರಂದ್ರೂ ಮುಗೀತು. ಇನ್ನೊಂದು ಹೆಸರು ಬರ್ತದೆ ನಾಸಿಕ್ದವ್ರು, ನಾರಾಯಣ್ ಜಾನಿ ಅಂತ ಹೇಳಿ. ಅವರು ಒಂದು ಒಬ್ರು ಕೈ ಕೆಳಗೆಲ್ಲ ಕೆಲಸ ಮಾಡ್ತಿರ್ತಾರೆ, ಬಾಬನ ಕಡೆ ಆಗ್ಲೆಲ್ಲ ಬಂದು ದರ್ಶನ ಮಾಡ್ತಾರೆ. ಅವ್ರಿಗೆ ಬಾಬಾ ಹೇಳ್ತಾರೆ, ಏ ಇನ್ನು ಸಾಕು, ಬೇರೆಯವ್ರ ಕಡೆ ಏನು ದುಡಿತೀವಿ, ನಿಂದ ಚಾಲೂ ಮಾಡಲ್ಲ ಅಂತ ಹೇಳ್ತಾರೆ. ಅವ ಎಷ್ಟು ಅಪ್ರತಿಮ ಭಕ್ತ ಅಂತಂದ್ರೆ ಆಯ್ತು ಅಂತ ಹೇಳಿ ಪುಣಾದೊಳಗೆ ಸೆಟಲ್ ಆಗಿ, ನಾಸಿಕ್ ಇರಲಿ ಪುಣಾ ಇರಲಿ, ಪುಣಾಗೆ ಬಂದು ಆನಂದ ಆಶ್ರಮ ಅಂತ ಹೇಳಿ ಒಂದು ಹೋಟೆಲ್ ಚಾಲು ಮಾಡ್ತಾನೆ.
ಆ ಹೋಟೆಲ್ ಚಾಲೂ ಮಾಡಿ ಸ್ವಂತ ಉದ್ಯಮಿಯಾಗಿ ಭಾಳ ಮೇಲ್ ಬರ್ತಾನೆ ಜೀವನದೊಳಗೆ. ಅವ ಎಷ್ಟು ಭಕ್ತಿ ಇರ್ತದೆ ಬಾಬಾನ ಮ್ಯಾಗ ಅಂದ್ರೆ ಅಲ್ಲಿ ಯಾರಿಗಾರ ಏನಾರ ಆದ್ರೆ ಅವನ ಹತ್ರ ಬಂದ ಬಾಬಾನ ಅಂಗಾರ ಕೊಡ್ರಿ ಅಂತ ಕೇಳ್ತಿರ್ತಾರೆ. ಒಂದು ಸರ್ತಿ ಒಬ್ಬ ಬಂದು ಚೋಳ್ ಕಡ್ದಿರ್ತೈತಿ, ಚೋಳ್ ಕಡ್ದ ಕೂಡಲೇ ಇಲ್ಲ ನಂಗೆ ಅಂಗಾರ ಕೊಡ್ರಿ ಅನ್ಕೊಳ್ಳಿ, ಅವನ ಹತ್ರ ಅಂಗಾರ ಇರೋದಿಲ್ಲ, ಏನು ಮಾಡಬೇಕು? ಉದನ್ ಕಡ್ಡಿ ತೊಗೊಂಡು ಬಾಬಾನ ಫೋಟೋ ಮುಂದೆ ಬೆಳಗಿ ಪ್ರೇಯರ್ ಮಾಡಿ ಏನು ಉದಿ ಬರ್ತದಲ್ಲ ಉದನ್ ಕಡ್ಡಿ, ಅದನ್ನು ತೊಗೊಂಡು ಹಚ್ತಾನೆ, ನೋವು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಅಂದ್ರೆ ಇಂಥ ಮಟ್ಟಿಗೆ ಅವರು ಪ್ರಭಾವಿತರಾಗಿರ್ತಾರೆ. ಒಂದ್ಸತಿ ಇದೇ ಥರ ಬಾಂದ್ರಾದೊಳಗೆ ಒಬ್ರಿಗೆ ಲಿಂಫೆಡಿನೈಟಿಸ್ ಅಂತ ಹೇಳೋಣ, ನಾವು ಗಂಟು ಹಾಕೋಲ್ಲ ಅಂಥವು ಗಂಟು ಹಾಕಿ ಕೂಡಲೇ ಅವ್ರು ಜ್ವರ ಬರ್ತಾವೆ. ಅವ್ರು ಬಂದು ನಾನಾ ಸಾಹೇಬ್ ಚಾಂದೋರ್ಕರ್ ಅವ್ರಿಗೆ ಉದಿ ಕೇಳ್ತಾರೆ. ಅವ್ರ ಹತ್ರ ಉದಿ ಇರೋದಿಲ್ಲ, ಏನು ಮಾಡ್ಬೇಕು ಅಂತೇಳಿ ಅಲ್ಲೇ ನಿಂತ್ಕೊಂಡು ಬಾಬಾ ರೈಲ್ವೆ ಸ್ಟೇಷನ್ ಹತ್ರ, ಬಾಂದ್ರಾ ರೈಲ್ವೆ ಸ್ಟೇಷನ್ ಹತ್ರ ನಿಂತ ಒಂಚೂರು ಮಣ್ಣು ತೊಗೊಂಡು ಹಿಂಗೆ ಅವ್ರ ಹಣಿಗೆ ಹಚ್ಕೊಂಡು ಅವ್ರ ಹೆಂಡತಿ ಹಣಿಗೆ ಒಂಚೂರು ಹಚ್ಚಿ ಬಾಬಾ ನೆನೆಸಿ ಅವ್ರು ಕೊಡ್ತಾರೆ, ಇದನ್ನ ಹಚ್ಚಿ ಹೋಗ ಆ ಹುಡುಗಿ ಆರಾಮಾಗ್ತಾಳೆ. ಅದನ್ನು ಹಚ್ಚಿದ ಮೇಲೆ ಆ ಹುಡುಗಿ ಆರಾಮಾಗ್ತದೆ. ಬಾಬಾರ ಉದಿ ಮತ್ತು ಬಾಬಾರ ನಾಮ ಅದರೊಳಗೆ ಇಷ್ಟು ಶಕ್ತಿ ಇತ್ತು ಅಂತ ಹೇಳ್ತಾರೆ. ಈ ಥರ ನಾವೆಲ್ಲರೂ ಸಚ್ಚರಿತ್ರೆ ಓದೋರು ನೆನಪಿಡುವಂತಹದ್ದು ಒಂದು ಘಟನೆ ಎಲ್ಲರೂ ಬಾಯ್ಪಟ್ಟು ಹೇಳ್ಬಿಡ್ತೇವೆ. ಯಾವುದಂದ್ರೆ ಜಾಮ್ನೇರ್ ಪವಾಡ. ಜಾಮ್ನೇರ್ ಅಂತ ಹೇಳಿ ಒಂದು ಊರು ಇರ್ತೈತಿ. ಅಲ್ಲಿ ಬಾಬಾ ಸಾಹೇಬ್ ಇದು ನಾನಾ ಸಾಹೇಬ್ ಚಾಂದೋಡ್ಕರ್ ಅವರು ಆ ಟೈಮ್ನಾಗ ಇನ್ನೂ ತಹಸೀಲ್ದಾರ್ ಇರ್ತಾರೆ. ಅವರ ಮಗಳು ಮೈನಾ ತಾಯಿ ಅವರು ಡೆಲಿವರಿ ಸಲುವಾಗಿ ಬಂದಿರ್ತಾರೆ. ಆ ಟೈಮ್ನಾಗ ಬಾಬಾರು ಇಲ್ಲಿ ಏನು ಮಾಡ್ತಾರೆ, ಒಬ್ಬ ಗೋಸಾವಿ ಅಂತ ಇರ್ತಾನೆ, ಬಾಪು ಗೀರ್ ಗೋಸಾವಿ ಅಂತ ಇರ್ತಾನೆ. ಅವ್ನು ಕರೆದು, ಏ ನೀನು ಇಲ್ಲಿ ಉದ್ ಉದಿ ತಗೋ, ಇದನ್ನು ತೊಗೊಂಡು ಇಲ್ಲೊಂದು ಮಾಧವ್ ಅಡ್ಕರ್ ಅವರು ಹಾಡು ಬರ್ದಾರ, ಅದು ಇನ್ನೂ ಅವಾಗ ಇನ್ನೂ ಸ್ಟಾರ್ಟ್ ಮಾಡಿರಂಗಿಲ್ಲ, ಅದನ್ನು ಸಾರ್ವಜನಿಕವಾಗಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿರಂಗಿಲ್ಲ. ಬಾಬಾ ಎಷ್ಟು ನಾನು ಚಂದ್ರಕರ್ ಅವ್ರ ಮ್ಯಾಗ ಡಿಪೆಂಡ್ ಇರ್ತಾರಂದ್ರೆ ಇದನ್ನ ನಾವು ತೋರಿಸಿ, ಇದು ಮಾಧವ್ ಅಡ್ಕರ್ ಬರ್ದಿದ್ದು, ನೀವೇನು ಹಾಡ್ತಿರಲ್ಲ ಆರತಿ ಸಾಯಿಬಾಬಾ ಅಂತ, ಆ ಹಾಡನ್ನ ಒಂದು ಚೀಟಿಯೊಳಗೆ ಬರ್ದು ಹಂಗಾರ್ ಕೊಟ್ಟು ನೀ ದೌಡ್ ಹೋಗು, ಜಾಮ್ನೇರಕ್ಕೆ ಹೋಗಿ ಅವ್ರ ಕಡೆ ಕೊಟ್ಟು ಹೋಗಿ ನೀನು ಅಂತ ಹೇಳಿ. ಅವ ಇಲ್ರಿ ನನ್ನ ಹತ್ರ ಅಷ್ಟು ರೊಕ್ಕಿಲ್ಲ, ಮತ್ತು ನಾನು ಹೆಂಗೆ ಮಾಡಲಿ, ಎಲ್ಲ ವ್ಯವಸ್ಥೆ ಆಕೈತೆ ಹೋಗಿ ನೀ ಸುಮ್ಮ ಅಂತ. ಅವ ಹೋಗಿ ಅದಕ್ಕಿಂತ ಜಾಮ್ನೇರಿಂದ ಮೂವತ್ತು ಕಿಲೋಮೀಟ್ರ್ ಇದ್ದ ಹೊತ್ನ್ಯಾಗ ಅಲ್ಲಿ ಜಲಗಾಂವ್ ಅಂತ ಬರ್ತದೆ. ಜಲಗಾಂವ್ ಹತ್ರ ಇಳಿತಾನ, ರಾತ್ರಿ ಮುಟ್ಟಿರ್ತದೆ ಟ್ರೈನ್, ಎರಡು ರೂಪಾಯಿ ಇರ್ತಾವ ಅವನ ಹತ್ರ. ಇನ್ನು ಮತ್ತೆ ಹೆಂಗೆ ಮಾಡ್ಬೇಕಪ್ಪ, ಯಾರೂ ಬರಲಿಲ್ಲ ಅಂದಾಗ ಒಬ್ಬ ಬಂದು ಕೇಳ್ತಾನೆ, ನಾನು ಕುದುರೆ ಟಾಂಗ ತಗೊಂಡು ಬಂದೀನಿ, ಬಾಪು ಗೀರ್ ಗೋಸಾವಿ ಅಂದ್ರೆ ಯಾರು, ಶಿರಡಿಯಿಂದ ಯಾರು ಬಂದಿರ ಅನ್ಕೊಳ್ಳಿ, ನಾನ ಅಂತ ಹೇಳ್ತಾರೆ. ಅವಾಗ ಅವ್ನು ಬರ್ರಿ ಸಾಹೇಬ್ರು ಗಾಡಿ ಕಳ್ಸ್ಯಾರ, ಹತ್ತಿರ ಹೋಗೋಣ ಅಂತ. ಅವ ಕುದುರೆ ತೊಗೊಂಡು ಹೋಗ್ತಾನೆ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್, ರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಐದು ಗಂಟೆ ತನಕ ಹೊಡಿತಾನೆ ಗಾಡಿ, ಠಾಕ್ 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 ಜೋರು ಹೋಗ್ತದ. ಅವಾಗ ಬಂದು ಜಾಮ್ನೇರ್ ಮುಟ್ತಾರೆ. ಮುಟ್ಟಿದ ಕೂಡಲೇ ನಡುವೆ ಏನೋ ಹೊಟ್ಟೆ ಸಿದೈತಿ, ಅವ್ನು ಬುತ್ತಿ ತಂದಿರ್ತಾನೆ, ತಗೋರಿ ಬುತ್ತಿಯನ್ನು ತಿನ್ರಿ ಅನ್ಕೊಳ್ಳಿ. ಏ ಬೇಡಪ್ಪ, ನೀನು ನೋಡಕ್ಕೆ ಬೇರೆ ಏನೋ ಕಾಣ್ತಿದೆ, ಏ ನಾ ರಜಪೂತ್ರ ಅವ್ರಿ, ನೀವೇನು ಹಂಗೆ ತಿಳ್ಕೊಬೇಡ್ರಿ ತಗೋರಿ. ಆಯ್ತಾಯ್ತು ಅಂಥೇಳಿ ಊಟ ಮಾಡ್ತಾರೆ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಇವ್ರಿಗೆ ಏನೋ ಫ್ರೆಶ್ ಆಗ್ಬೇಕಂತ ಹೇಳಿ ಕೆಳಗಿಳಿತಾರೆ, ನೀ ಇಲ್ಲಿ ನಿಂತಿರಪ್ಪ ಅಂತ ಹೇಳಿ ಮುಟ್ಟಿರ್ತಾರೆ ಜಾಮ್ನೇರ್.
ಅಷ್ಟೊತ್ತಿಗೆ ಅವನು ಅವ್ರ ವಸ್ತುನ ಏನೈತೆ ಅಲ್ಲಿಟ್ಟ, ಟಾಂಗಾನೂ ಇಲ್ಲ, ಟಾಂಗ ತೊಗೊಂಬಂದವನು ಇಲ್ಲ. ಅಯ್ಯೋ ನಾನು ತೊಗೊಂಡು ಕರ್ಕೊಂಬಂದ ಇಲ್ಲಿ ನಮ್ಮ ಕೈಯಲ್ಲಿ ಹೋದ್ ನೋಡವ ಅನ್ಕೊಂತ ಹೋಗ್ಲಿ ಬಿಡ, ಲೇಟ್ ಆಗ್ತೈತೆ ಅಂಥೇಳಿ ಚಾಂದೋರ್ಕರ್ ಅವ್ರ ಮನೆಗೆ ಬರ್ತಾರೆ. ಬಂದು, ಇಲ್ಲ ನನಗೆ ಶಿರಡಿಯಿಂದ ಬಾಬಾರ ಅಂಗಾರ ಕಳಿಸ್ಯಾರ, ಇದನ್ನು ನಿಮ್ಮ ಮಗಳಿಗೆ ಹಚ್ಚಬೇಕಂತ. ಅವರು ಡಿಫಿಕಲ್ಟ್ ಡೆಲಿವರಿ ಐತಿ, ಕೂಸು ಉಳಿತೈತಿ ಇಲ್ಲ ಹೇಳಕ್ಕೆ ಬರಂಗಿಲ್ಲ, ಮೊದಲೇ ಕೂಸು, ಸುಮಾರು ಹದಿನಾರು ಹದಿನೇಳು ವರ್ಷದ ಹುಡುಗಿ ಪಾಪ, ಡೆಲಿವರಿಗೆ ತ್ರಾಸಾಗಿರ್ತೈತಿ. ಅವರು ಅಲ್ಲಿ ಒಂದು ಕಡೆಗೆ ಹೋಮ ಮಾಡಿಸ್ತಿರ್ತಾರೆ, ದುರ್ಗಾ ಸಪ್ತಪದಿ ಮಾಡ್ತಿರ್ತಾರೆ. ಇವ್ರು ಕೊಟ್ಟು ಕೂಡ್ಲೇನ ಏ ಚಲೋ ಆತ್ ಬರ್ರಿ, ಅಗದಿ ಕ ಇಂಥ ಟೈಮ್ ಬಂದಿರ್ನಿ ಅಂತೇಳಿ ಬಡ ಬಡ ಅದನ್ನು ಕುಡಿಸಿ ನೀರೊಳಗೆ ಹಾಕಿ ಕುಡಿಸಿ ಇದು ಮಾಡ್ತಾರೆ. ಸುಖವಾಗಿ ಈಕಿ ಡೆಲಿವರಿ ನೋವಿಲ್ಲ ಆಗ್ತದೆ ಅನ್ನುವಂಥದ್ದು ಒಂದು ಮಾತು ಬರ್ತದೆ. ಅವಾಗ ಅವರು ಚಾಂದೋರ್ಕರ್ ಅವ್ರು ಭಾಳ ಖುಷಿ ಆಗ್ತಾರೆ. ಬಂದು, ಏ ನೀವು ಅಗದಿ ಕರೆಕ್ಟ್ ಟೈಮ್ ಬಂದಿರಿ ಶಿರಡಿಯಿಂದ, ಭಾಳ ಚಲೋ ಆತು ನೀವು ಬಂದಿದ್ದು. ಅವಾಗ ಇವ ಹೇಳ್ತಾನೆ, ಇಲ್ರಿ ನೀವು ಮತ್ತೆ ಟಾಂಗ ಎಲ್ಲ ಕಳಿಸಿದ್ರಲ್ಲ ಅದಕ್ಕೆ ಬಂದೆ ನಾನು. ಟಾಂಗ ನಾ ಎಲ್ಲಿ ಕಳಿಸೀನಿ, ಟಾಂಗ ಯಾರು ಕಳಿಸಿರ್ಲಿಲ್ಲ. ಅವಾಗ ಗೊತ್ತಾಗ್ತದೆ ಇದೆಲ್ಲ ಬಾಬಾನ್ ಪವಾಡನೆ. ಟಾಂಗ ಹೊಡ್ಕೊಂಡು ಬಂದವ್ರು ಯಾರು, ಟಾಂಗ ಯಾರು, ಇದು ಇನ್ನೂ ತನಕನೂ ಎಕ್ಸ್ಪ್ಲೇನ್ ಮಾಡಿ. ಇದು ಅಗ್ರಿ ಜನಪ್ರಿಯವಾದಂಥ ಒಂದು ಬಾಬಾರವರ ಪವಾಡ, ಎಲ್ರಿಗೂ ಗೊತ್ತಿರ್ತದೆ. ನನಗೊಬ್ಬರು ಹೇಳಿದರು, ಅವ್ರ ಹೆಸರು ಹೇಳ್ಬಿಡ್ತೇನೆ, ದೇಸಾಯಿ ಅಂತ, justice Desai, Mahipal Desai, district judge ಇದ್ದವರು, ಅಪ್ರತಿಮ ಪ್ರತಿಭಾವಂತರು ಮತ್ತು ಲೇಖನಗಳನ್ನು ಬರೀತಿದ್ರು. ಅವರು ಯಲಬುರ್ಗದೊಳಗೆ ಒಂದು ಸಾಯಿಬಾಬಾ ಟೆಂಪಲ್ ಕಟ್ಸಾಕತ್ತಾರ. ಅವ್ರ ಮಗ ನನಗಿದನ್ನು ಹೇ ಇಂಥದ್ದೇ ಒಂದು ಘಟನೆಯನ್ನು ಹೇಳ್ದ. ಅವರು ಇನ್ನು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಬೆಂಗಳೂರಲ್ಲಿ ಇದ್ದಾಗ ಒಂದು ಸರ್ತಿ ಶಿರಡಿಗೆ ಹೋಗ್ಬೇಕಂತೇಳಿ ಸಂಕಲ್ಪ ಮಾಡಿ ಅವರು ಫ್ರೆಂಡ್ಗೆ ಯಾರಿಗಾರು ಹೇಳಿದ್ರ ಹತ್ತು ಕಾರ್ ತೊಗೊಂಡು ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾರೆ. ಒಬ್ಬ ಬಂದು ಹೇಳ್ತಾನೆ, ಇಲ್ರಿ ಮತ್ತು ಹಿಡೀರಂತ ಕಾರು, ಸಾಹೇಬ್ರ ಕಾರ್ ಕಳ್ಸ್ಯಾರ ಬರ್ರಿ ಅಂತ. ಅವ್ರ ಫ್ರೆಂಡ್ ಒಬ್ಬ ಅವ್ನು ಕಾರ್ ಕಳ್ಸ್ಯಾನ ಅಂತ ಹೇಳಿ ಆಯ್ತು ತಗೋ ಅಂತೇಳಿ ಹತ್ತಾರ ಅವ್ರು. ಹತ್ತಿ ಶಿರಡಿ ಎಲ್ಲ ಪ್ರಯಾಣ ಮಾಡಿ ಬರ್ತಾರೆ. ಹೊಳ್ಳಿ ಅವ್ರಿಗೆ ಫೋನ್ ಮಾಡೋಕ್ಕೆ ಟೈಮ್ ಸಿಗಂಗಿಲ್ಲ, ಬ್ಯುಸಿ ಆಗಿಬಿಡ್ತಾರೆ. ಒಂದು ವಾರ ಆದಮೇಲೆ ಯಾವುದೋ ಒಂದು ಸಮಾರಂಭದೊಳಗೆ ಭೇಟಿ ಆಗ್ತಾರೆ. ಏ ನೀವು ಅವತ್ತು ಕಾರ್ ಕಳಿಸಿದ್ದು ಭಾಳ ಚಲೋ ಆತ್ರಿ, ನಾನು ಶಿರಡಿ ಮುಟ್ಟಿ ಬಂದೆ, ಭಾಳ thanks ರಪ್ಪ ನಿಮಗಂತ. ಹಾಂ, ನಾ ಎಲ್ಲಿ ಕಳಿಸೀನಿ ರೀ ಕಾರ್ ಅಂತ. ಇದು ಆದಂಥ ಘಟನೆ, ಇದು ಇದು ಆದಂಥ ಘಟನೆ. ಮತ್ತು ಕಾರ್ ಯಾರು ಹೊಡೆದ್ರು, ಶಿರಡಿ ತನಕ ಅವ್ರನ್ನ ಯಾರು ಕರ್ಕೊಂಡು ಹೋದ್ರು, ಇದು ಇದು ಪವಾಡ. ನಾನು ಹೇಳಿದ್ನಲ್ಲ, ನೀವು ಶುದ್ಧವಾದ ಪರಿಶುದ್ಧವಾದ ಭಕ್ತಿಯಿಂದ ನೆನೆಸಿದ್ರೆ ಪರಮಾತ್ಮ ನಿಮ್ಮ ಬಾಜುನೇ ಇರ್ತಾನ, ನಿಮ್ಮ ಕೆಲಸ ಮಾಡೋಕೆ ಅನುಕೂಲ ಆಗ್ತಾನ ಅಂತ ಏನು ಹೇಳಿದ್ನಲ್ಲ, ಅದು ಲೈವ್. ಇದು ಇದು ಆದಂಥ ಘಟನೆಯನ್ನು ಅವ್ರ ಮಗ ನನ್ನ ಮುಂದೆ ಹೇಳಿದ್ದು, ಇದನ್ನು ತಮ್ಮ ಮುಂದೆ ಹೇಳಿದೆ. ಹಾಗೆ ಈ ಅಪ್ಪ ಸಾಹೇಬ್ ಕುಲಕರ್ಣಿ ಅಂತ ಒಬ್ರು ಇರ್ತಾರೆ. ಅವರು ಬಾಬಾ ಬಾಳಾ ಸಾಹೇಬ್ ಬೂಟಿ ಅಂತ ಹೇಳಿದ್ನಲ್ಲ, ಇದು ಭಾಟೆ ಅಂತ ಹೇಳಿದ್ನಲ್ಲ, ಕೋಪರಗಾಂವ್ ತಹಸೀಲ್ದಾರ್ ಇರ್ತಾನ, ಅವ ಬಂದು ಬಾಬಾರ ಹತ್ರ ಸೇವೆ ಮಾಡ್ತಂತ ಅಲ್ಲೇ ಇರ್ತಾನ ಅಂತ ಹೇಳಿ ಅವ ಒಂದು ಫೋಟೋ ಕೊಟ್ಟಿರ್ತಾನೆ ಬಾಬಾರ್ದು, ಏ ಇದನ್ನು ನೀವು ಪೂಜಾ ಮಾಡ್ರಿ ಅಂತ. ಅವ್ರು ಬಾಬಾರನ್ನ ಪ್ರತ್ಯಕ್ಷ ನೋಡಿರೋದಿಲ್ಲ ಅಪ್ಪ ಸಾಹೇಬ್ ಕುಲಕರ್ಣಿ ಅವರು, ಪೂಜಾ ಮಾಡ್ತಿರ್ತಾರೆ ಅಷ್ಟೇ ಬಾಂಬೆದೊಳಗೆ. ಅವರು ಒಂದು ದಿವಸ ಹೊರಗೆ ಹೋದತ್ನ್ಯಾಗ ಒಬ್ಬ ವ್ಯಕ್ತಿ ಬರ್ತಾನೆ, ಸಾಧು ವ್ಯಕ್ತಿ ಬಂದು ಒಂದಿಷ್ಟು ಅಂಗಾರ ಅಕ್ಕಿ ಕಾಳು ಕೊಟ್ಟು ಏ ನಂಗೆ ದಕ್ಷಿಣ ಕೊಡ್ರಿ. ಅವರು ಮಕ್ಕಳು ಅವ್ರ ಹೆಂಡತಿ ಯಾರೂ ನೋಡಿಲ್ಲ ಬಾಬಾರ ಹೆಂಗದಾರ ಅಂತೇಳಿ. ಅವ್ರು ನೋಡ್ಕೊಂಡು ನೀವು ಶಿರ್ಡಿ ಸಾಯಿಬಾಬಾ ಏನಂತ ಕೇಳ್ತಾರೆ. ಇಲ್ಲ ಅವರೇ ಕಳ್ಸ್ಯಾರ ನನಗೆ ಅಂತ. ಆಯ್ತಂತೇಳಿ ಒಂದು ರೂಪಾಯಿ ದಕ್ಷಿಣ ಕೊಡ್ತಾರೆ. ಅವ್ರು ಅಂಗಾರ ಕೊಟ್ಟು ಇದನ್ನು ಪೂಜಾ ಒಳಗೆ ಇಡ್ರಿ ನೀವು ಅಂತ. ಅಲ್ಲಿ ಅಪ್ಪ ಸಾಹೇಬ್ ಕುಲಕರ್ಣಿ ಏನು ಭಿವಂಡಿಗೆ ಏನೋ ಹೊಂಟಿರ್ತಾರೆ, ಅದು ಕುದುರೆ ಏನೋ ಹೆಚ್ಚು ಕಡಿಮೆ ಆಗಿ ಟಾಂಗ ಸರಿ ಆಗಂಗಿಲ್ಲ ಅಂತೇಳಿ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿ ಮನೆಗೆ ಬರ್ತಾರೆ. ಬಂದ ಕೂಡಲೇ ಅವ್ರಿಗೆ ಹೇಳ್ತಾರೆ ಅವ್ರು, ಏ ಇಲ್ಲ ನೀವು ತಪ್ಪಿಸ್ಕೊಂಡ್ರಿ, ಒಬ್ಬ ಬಾಬಾನಂಗ ನೋಡೋಕ್ಕಿದ್ದ ಬಂದು ನಮ್ಮ ಮನೆಗೆ ಭಿಕ್ಷೆ ಇಸ್ಕೊಂಡು ಹೋದ, ಎಷ್ಟು ಕೊಟ್ರಿ? ಒಂದು ರೂಪಾಯಿ ಕೊಟ್ರಿ. ಏ ನಾ ಇದ್ರೆ ಹತ್ತು ರೂಪಾಯಿ ಕಡಿಮೆ ಕೊಡ್ತಿದ್ದಿಲ್ಲ, ಎಂಥ ಕೆಲಸ ಆಯ್ತಿದು ಅಂಥೇಳಿ ಊಟ ಮಾಡ್ತಾರ. ಅವ್ನು ಹುಡ್ಕಕ್ಕೆ ಹೋಗ್ತಾರ, ಎಲ್ಲಿ ನೋಡಂತೇಳಿ ಆ ವ್ಯಕ್ತಿ ಸಿಗ್ತಾನೆ ಕಡೆ ಅವ್ರು ಸಿಗ್ತಾರೆ. ಸಿಕ್ಕ ಕೂಡಲೇ ಇವರು ಏ ಚಲೋ ಆತ್ ಬಿಡ ನೋಡಕ್ಕೆ ನನ್ನ ಬಾಬಾನ ದರ್ಶನ ಇಲ್ಲೇ ಆದಂಗೆ ಆತಂತೇಳಿ ಮೊದಲು ಒಂದು ರೂಪಾಯಿ ಕೊಡ್ತಾರೆ. ಏ ಇಲ್ಲ ಇನ್ನೊಂದಿಷ್ಟು ಕೊಡು ಅಂತ, ಮತ್ತೊಂದು ಎರಡು ರೂಪಾಯಿ ಕೊಡ್ತಾರೆ, ಇಲ್ಲ ಇನ್ನೊಂದಿಷ್ಟು ಕೊಡು ಅಂತ. ಎಲ್ಲ ಚಿ ಕಿಸೆ ಎಲ್ಲ ತೊಗೊಂಡು ಹುಡುಕ್ಯಾಡಿ ನೋಡಿದ್ರೆ ಒಂಬತ್ತು ರೂಪಾಯಿ ಹೊಂಡ್ತಾರೆ, ಒಂಬತ್ತು ರೂಪಾಯಿನೂ ಕೊಡ್ತಾರೆ. ಏ ಇಲ್ಲ ಇಲ್ಲ ನಂಗೆ ಇನ್ನೂ ಬೇಕಂತ ಹಂಗಾರೆ ಮನೆಗೆ ಬಂದು ಕರ್ಕೊಂಡು ಹೋಗಿ ಆ ಮ ಕಿಸೆದಾಗಿಂದ ಒಂದು ಹತ್ತು ರೂಪಾಯಿ ನೋಟ್ ತೆಗೆದು ಕೊಡ್ತಾರೆ. ಯಾಕಂದ್ರೆ ಅವ್ರು ಹೇಳಿರ್ತಾರೆ ಹತ್ತು ರೂಪಾಯಿಕಿಂತ ಜಾಸ್ತಿ ನಾ ಕೊಡಂಗಿಲ್ಲ ಅಂತ. ಹತ್ತು ರೂಪಾಯಿ ಕೊಟ್ಟು ಕೂಡಲೇ ಅವ ಏನು ಮಾಡ್ತಾನೆ, ಉಳ್ದದ್ದು ಒಂಬತ್ತು ರೂಪಾಯಿ ಹೊಳ್ಳಿ ಕೊಡ್ತಾನೆ ಇವ್ರು. ಅಂದ್ರೆ ನಾನೇ ಬಾಬಾ, ನಿನ್ನ ಸಂಕಲ್ಪವನ್ನು ನಾನು ಈಡೇರಿಸಿದ್ದೇನೆ ಅನ್ನುವಂಥ ಸಂದೇಶವನ್ನು ಕೊಡ್ತಾನೆ. ಅವಾಗ ಭಾಳ ಖುಷಿ ಆಗ್ತದೆ. ಮುಂದೆ ಬಂದು ಅವ್ರ ದರ್ಶನಕ್ಕೆ ಬಂದು ಭಾಳ ಒಳ್ಳೆಯ ಇದನ್ನಾಗ್ತಾರೆ. ನೋಡಿ, ಈ ಈ ಸಂತರ ಜೊತೆ ಸಿದ್ಧಿ ಪುರುಷರ ಜೊತೆ ಭಾಳ ಹುಷಾರಾಗಿರ್ಬೇಕು ನಾವು, ಲೈಟಾಗಿ ತಗೋಬಾರ್ದು. ಯಾಕಂದರೆ ಒಂದ್ಸರ್ತಿ ಬಾಳಾ ಸಾಹೇಬ್ ಸುತಾರ್ ಅಂತಿರ್ತಾರ ಒಬ್ರು, ಅವ್ರು ಬಂದು ಬರೀ ನಮಸ್ಕಾರ ಮಾಡಿದ್ರೆ ಬಾಬಾ ಹೇಳ್ತಾರೆ, ಇವ ನನಗೆ ಇವ ನಾಲ್ಕು ವರ್ಷದಿಂದ ಪರಿಚಯ ಅಂತ ಹೇಳ್ತಾರೆ. ಅವ ಅರ ಫಸ್ಟ್ ಟೈಮ್ ಬಂದಿರ್ತಾನೆ, ಏನಿದು ಹಿಂಗೆ ಹೆಂಗಾತಂತ ಆಮೇಲೆ ವಿಚಾರ ಮಾಡಿದ್ರೆ ಗೊತ್ತಾಗ್ತದೆ, ಯಾರ್ದೋ ಒಂದು ಮನೆಯೊಳಗೆ ಬಾಬಾರ ಫೋಟೋಕ್ಕೆ ನಮಸ್ಕಾರ ಮಾಡಿರ್ತಾನ ಅವ, ಅದು ಸಹಿತ ಇವರಿಗೆ ಗೊತ್ತಾಗ್ತದೆ. ಅಂದರೆ ನಾವು ಇಷ್ಟು ಎಚ್ಚರದಿಂದ ಇರಬೇಕು ಅಂತ ಹೇಳಿ. ಹರಿಬಾವು ಕಾರಣಿಕ ಅಂತ ಒಬ್ಬನಿರ್ತಾನೆ. ಎಲ್ಲ ಸಂತರು ಒಂದ ಅಂತ ಅನ್ಬೇಕಾದ್ರೆ ಇದು ಕಾರಣ ಏನಂದ್ರೆ, ಅವರು ಬಾಬಾರ ಭೇಟಿಯಾಗಿ ಕೆಳಗಿಳಿಬೇಕಾದ್ರೆ ದರ್ಶನ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಮತ್ತೊಂದು ಏನೋ ಒಂದು ರೂಪಾಯಿ ಕೊಡ್ಬೇಕಂತ ಅನಿಸ್ತದೆ. ಮತ್ತೆ ಹೊಳ್ಳಿ ಹೋಗ್ಬೇಕಂದಾಗ ಅವಾಗ ಒಬ್ರು ಹೇಳ್ತಾರೆ, ಏ ಒಮ್ಮೆ ಹೋಗ್ಬೇಕ್ರಿ, ಹಗಲೆಲ್ಲ ಹೋಗಂಗಿಲ್ಲ, ಹೊಳ್ಳಿ ಹೋಗಂಗಿಲ್ಲ.
ಅಂತಂದು ಅನ್ಕೊ ಅನ್ಕೊಳ್ಳಿ ಸುಮ್ಮನೆ ಒಂದು ರೂಪಾಯಿ ಕಿಸ್ತಾಗ ಇಟ್ಕೊಂಡು ಹೋಗ್ತಾರೆ. ಮುಂದೆ ನಾಸಿಕ್ದೊಳಗೆ ಹೋದ ಕೂಡಲೇ ಅಲ್ಲಿ ಕಾಳಾರಾಮ್ ಅಂತ ಒಬ್ರು ಸ್ವಾಮಿ, ಅವನು ಅಂಧ ಭಕ್ತ, ಅಂಧ ಸ್ವಾಮಿ, ಪೂಜೆ ಮಾಡಿ ಬರೀ ಹರಿಭಜನೆ ಮಾಡ್ಕೋತಿರ್ತಾನ. ಅವ ಕಣ್ಣಿರಂಗಿಲ್ಲ ಅವನಿಗೆ. ಅವ ಇವ್ರನ್ನ ಇವ್ರು ಬಂದ ಕೂಡ್ಲೇನ, ಏ ನಂದೊಂದು ರೂಪಾಯಿ ಕೊಡು ಬಾಕಿ ಐತಿ ನಿಂದ ಅಂತ ಇಸ್ಕೊಂಡು, ಅಂದ್ರೆ ಅಲ್ಲಿ ಏನೋ ಒಂದು ರೂಪಾಯಿ ಕೊಡ್ಬೇಕಂತ ಮಾಡಿದ್ರು ಅದನ್ನ ಇಲ್ಲಿ ಕೊಟ್ಟರು. ಅಂದ್ರೆ ಎಲ್ಲ ಸಂತರು ಕೂಡ ಒಂದೇ ಅನ್ನುವಂಥದ್ದು. ಹೀಗೆ ಉದಿಯ ಕುರಿತು ಬಹಳ ಪವಾಡಗಳು ಬರ್ತಾವೆ. ಇನ್ನೊಂದು ಇಂಪಾರ್ಟೆಂಟ್ ಪವಾಡ ಅಂತಂದ್ರೆ, ಒಬ್ರು ಮಳೆಗಾಲದಾಗ ಒಬ್ಬರು ಡಾಕ್ಟರ್ ಇರ್ತಾರೆ, ಅವ್ರ ತಂಗಿ ಮಗ, ಅವನಿಗೆ ಕಾಲಿಗೆ ಹುಣ್ಣಾಗ್ತೈತಿ, ಏನು ಮಾಡಿದ್ರು ಅದು ಆರಾಮಾಗೋದಿಲ್ಲ. ಅವಾಗ ಅವ್ರು ಏನು ಮಾಡ್ತಾರೆ, ಬಾಬಾನ ಹತ್ರ ಬಂದು ಕೇಳಿ, ಇಲ್ಲ ಮತ್ತು ಹಿಂಗೆ ಹಿಂಗೆಲ್ಲ ಭಾಳ ತ್ರಾಸ ಐತಿ, ಕಾಲಿಗೊಂದು ಗಾಯ ಆಗೈತಿ, ಮಾಯವಲ್ದು. ನಮ್ಮ ಭಾಷೆಯೊಳಗೆ ಅದು ಕಾಸ್ಟ್ಯೂಮ್ ಮೈಲೈಟಿಸ್ ಅಂತ ಹೇಳ್ತೇವೆ, ಎಲುಬು ಕೂಡ ಕೀಮಾಗಿರ್ತದೆ. ಬಾಬಾ ಆಯ್ತಾಯ್ತು ಇಲ್ಲಿ ಇರಿ, ಇಲ್ಲಿ ಬಂದಿರೋದ್ಮ್ಯಾಗ ಅದು ಆರಾಮಾಗ್ತೈತಿ, ಏನು ಭಯ ಪಡಬೇಡ್ರಿ. ಆ ಹುಡುಗಗೆ ಅವತ್ತಿಂದ ಒಂದು ಹತ್ತು ದಿವಸ ಅಲ್ಲೇ ಇಡ್ತಾರೆ, ದಿನಾನು ಉದಿ ಹಚ್ತಾರೆ, ಆ ಗಾಯದ ಮೇಲೂ ಸ್ವಲ್ಪ ಉದಿ ಹಾಕಿ ಪಟ್ಟಿ ಹಾಕುವಂತ ಹೋಗ್ತಾರೆ. ಹತ್ತು ದಿವಸದೊಳಗೆ ಅದು ಗಾಯ ಮಾಯದ್ ಬರ್ತೈತಿ. ಅವರು ಹೋಗಿ ಅಲ್ಲಿ ಅವ್ರಿಗೆ ಇದಕ್ಕೆ ಹೇಳ್ತಾರೆ, ಡಾಕ್ಟ್ರಿಗೆ ಹೇಳ್ತಾರೆ, ನೋಡ್ರಿ ನಾವು ಇಷ್ಟೆಲ್ಲ ಮಾಡಿದ್ವಿ ಆರಾಮಾಗಲಿಲ್ಲ, ಮತ್ತೆ ಇಲ್ಲಿ ಬಾಬಾರ ಹತ್ರ ಬಂದಮೇಲೆ ಅಂಗಾರದಿಂದ ಇದು ಆರಾಮಾಯ್ತು. ಅವಾಗ ಅವ್ರಿಗೆ ಆಶ್ಚರ್ಯ ಆಗ್ತದೆ, ಇಲ್ಲ ನಾನು ಅಡ್ಡಿ ಇಲ್ಲ ಹಂಗಾರೆ ನಾನು ಭೇಟಿ ಆಗ್ಬೇಕತ್ತಲ್ಲ ಅಂಥೇಳಿ ಬರ್ಬೇಕಂತ ಅವ್ರು ಪ್ರಯತ್ನ ಮಾಡ್ತಾರೆ. ನಡು ಒಬ್ರು ಎಲ್ಲ ಹೇಳ್ತಾರೆ, ಇಲ್ಲ ಬೇಡ, ಅವರು ಅನ್ಯ ಮತದವರು ಅಂಥದ್ದು ಏನು ಅವ್ರಿಗೆ ಹೇಳ್ಕೊಳ್ಳುವಂಥದ್ದೆಲ್ಲ ಯಾಕೆ ಹೋಗ್ತಾರೆ, ಮತ್ತೆ ಡ್ರಾಪ್ ಮಾಡ್ತಾರೆ. ಹೆಂಗಾರೆ ಟೈಮ್ ಎತ್ತಡಿ ಅಂಥೇಳಿ ಅಲ್ಲಿಂದ ಪುಣಾ ಪುಣಾದ ಹತ್ರ ಒಂದು ಊರದ, ಅಲ್ಲಿ ಬಂದು ಆರಾಮಿರ್ತಾರೆ. Alibag, Alibag is a resort, resort place, ಅಲ್ಲಿ ಬಂದಿರ್ತಾರೆ. ಆವಾಗ ಮತ್ತೆ ಒಬ್ಬನಿಗೆ ಕನಸ್ನಾಗ ಬಂದು, ಅವ್ರಿಗೆ ಕನಸ್ನಾಗ ಬಂದು ಮತ್ತೆ ಬಾಬಾ ಹೇಳ್ತಾರೆ, ಏನೋ ನನ್ನ ಇನ್ನೂ ನಂಬೋಲ್ಲೇನು ನೀನು ಅಂತ ಕೇಳ್ತಾರೆ. ಅವ್ರು ಒಂದು ಪೇಷಂಟ್ ಟ್ರೀಟ್ ಮಾಡ್ತಿರ್ತಾರೆ, ಭಾಳ ಜ್ವರ ಇರ್ತಾವೆ. ಜ್ವರ ಇದ್ದ ಹೊತ್ನ್ಯಾಗ ಪೇಷಂಟ್ ಟ್ರೀಟ್ ಮಾಡ್ತಿರ್ತಾರೆ, ಇಲ್ಲ ಇದು ಆರಾಮಾದ್ರೆ ನಾನು ಬರ್ತೇನೆ. ಓ ಹಂಗಾರೆ ಸರಿ ಅಂತ ಹೇಳಿ ಅವತ್ತು ಮುಂಜಾನೆ ಪೇಷಂಟ್ ಆರಾಮಾಗ್ತಾನೆ. ಅವಾಗ ಅವರು ಇಲ್ಲ ಇದು ಖರೆ ಐತಿ, ನಾನು ಹೋಗ್ಲೇಬೇಕಂತ ಹೇಳಿ ಬರ್ತಾರೆ. ಅವರು ಬೇರೆ ಯಾರೂ ಅಲ್ಲ, ಮುಂದೆ ಆಶೀರ್ವಾದ ತಗೊಂಡು ಪ್ರಮೋಷನ್ ಆಗಿ ಬೇರೆ ಬೇರೆ ಕಡೆ ಹೋಗಿ ಸರ್ವಿಸ್ ಮಾಡ್ತಾರೆ. ಗದಗೊಳಗೆ ಕೂಡ ಬಂದಿದ್ರು ಅವರು. ಇಲ್ಲಿ ಈಗ ಚಿಂತಾಮಣಿ ಡಾಕ್ಟರ್ ದವಾಖಾನೆ ಐತಲ್ಲ, ಅದಕ್ಕೆ ಜೋಡು ಕಳಸದ ಬಿಲ್ಡಿಂಗ್ ಅಂತಿದ್ರು. ಅಲ್ಲಿ ಒಬ್ರು ಡಾಕ್ಟರ್ ಡಿ ಎಂ ಮುಲ್ಕಿ ಅಂತಿದ್ರು. ಮುಲ್ಕಿ ಮುಲ್ಕಿ ನಮ್ಮ ಗಂಗಣ್ಣವ್ರು ಹೇಳ್ತಿದ್ರು, ನಾನು ನೋಡೇನವ್ರನ್ನ.
ಆ ಮನುಷ್ಯ ನಮ್ಮ ಕೋಟೆ ವಕೀಲರು ಸಹಿತ ಭೇಟಿಯಾಗ್ಯಾರ. ಅವ್ರಿಗೆ ಬಾಬಾರವರು ಒಂದು ನಾಣ್ಯವನ್ನು ಕೊಟ್ಟಿರ್ತಾರೆ, ಆಶೀರ್ವಾದ ಮಾಡಿ ಅವ್ರು ತೋರಿಸಿದ್ರಂತವ್ರು ಕೋಟೆ ವಕೀಲರಿಗೆ, ನೋಡಿ ಬಾಬಾ ಕೊಟ್ಟಿದ್ದಂತ. ಅಂಥ ವ್ಯಕ್ತಿ ಅವನು. ಅವ್ರಿಗೇನೆ ಈ ಥರ ಅನುಭವ ಆಯಿತು. ಹಾಗೆ ಉದಿಯಿಂದ ಏನೇನು ಪರಿಣಾಮ ಆಗ್ಬೋದಂತ. ಅವ್ರ ಹತ್ರ ಒಬ್ರು ಇನ್ನೊಬ್ರು ಡಾಕ್ಟರ್ ಇರ್ತಾರೆ, ಪಿಳ್ಳೆ ಅಂತ ಹೇಳಿ. ಅವನಿಗೆ ಕಾಲೊಳಗೆ ಗಾಯ ಆಗಿ ಹುಳ ಬರ್ತಿರ್ತಾವೆ, ನಾರು ಹುಳ ಅಂತ ಹೇಳಿ. ಈಗ ಯಾರೂ ನೋಡಲ್ಲ ಅದನ್ನು, ಯಾಕಂದ್ರೆ ಆ ಟೈಮ್ನಾಗ ನೀರು ತರಬೇಕಾದ್ರೆ ಸ್ಟೆಪ್ಸ್ ಇರ್ತಿದ್ವು, ಅದ್ರಾಗ ಹೋಗಿ ನೀರು ತುಂಬ್ಕೊಂಡು ಬರ್ತಿದ್ರು. ಅವಾಗ ನಮ್ದು ಮಣ್ಣು ಗಿಣ್ಣು ಏನು ಹತ್ತಿರ್ತೈತೆ ಅವೆಲ್ಲ ನೀರೊಳಗೆ ಹೋಗಿ ಅದು ಕಾಲಿಗೆ ಬಡಿತಂದ್ರೆ ಅದು ಇನ್ಫೆಕ್ಷನ್ ಆಗಿ ಹುಕ್ವರ್ಮ್ಸ್ ಅಂತೇಳಿ ಆಗ್ತಿದ್ವು, ಆ ಇನ್ಫೆಕ್ಷನ್ ಆಗ್ತಿತ್ತು ಅವಾಗ ಇರ್ತಿದ್ವು, ಈಗಿಲ್ಲ ಅದು. ಸೊ ಅವ್ರಿಗೆ ಡಾಕ್ಟ್ರಿಗೆ ಹುಕ್ವರ್ಮ್ ಇನ್ಫೆಕ್ಷನ್ ಆಗಿ ಗಾಯ ಎಲ್ಲ ಗಾಯ ಮಾ ಆಗಿಬಿಟ್ಟಿರ್ತೈತಿ, ಭಾಳ ನೋವಾಗ್ತಿರ್ತೈತಿ. ಏನು ಮಾಡಲಿ ನಾನು, ಭಾಳ ನೋವಿದೆ ಅಂಥೇಳಿ ಇವ್ರು ಚಾಂದೋರ್ಕರ್ ಸಾಹೇಬ್ರಿಗೆ ಹೇಳ್ತಾರೆ, ಇಲ್ಲ ನೀವು ಬಾಬಾರ್ಗೆ ಹೇಳ್ರಿ ನನಗೆ ಭಾಳ ತ್ರಾಸ ಆಗೈತಿ, ಇದೇ ನೋವು ಮುಂದಿನ ಜನ್ಮಕ್ಕೆ ನನಗೆ ಟ್ರಾನ್ಸ್ಫರ್ ಮಾಡಂತ ಹೇಳ್ರಿ, ಸಾಕಿದು ಭಾಳ ಆಗೈತೆ ನನಗೆ. ಅವಾಗ ಬಾಬಾ ಇಲ್ಲ ಅವ್ರಿಗೆ ಹಿಂಗಾಗೈತ್ರಿ ಅಂತೇಳಿ ಹೇಳಿದ ಕೂಡಲೇ ಬಾಬಾ ಹೇಳ್ತಾರೆ, ಹತ್ತು ಜನ್ಮ ಮುಂದಿನ ಜನ್ಮ ಯಾಕು ತಡಿ ಇಲ್ಲ, ನಾನು ಅದನ್ನ ಕರ್ಕೊಂಬ ಇಲ್ಲ, ನಾನು ಕರ್ಕೊಂಬ ಇಲ್ಲ. ಕರ್ಕೊಂಬಂದ ಕೂಡಲೇ ಅವ್ರು ಮಲಗಿಸ್ತಾರೆ. ಸಾಯಂಕಾಲ ಆಗಿರ್ತೈತಿ, ಅವ್ರನ್ನ ಕಾಲು ಚಾಚಿ ಮಲಗಿಸಿದ ಕೂಡಲೇ ಕಟ್ ಹಾಕಿರ್ತಾರೆ, ಡ್ರೆಸ್ಸಿಂಗ್ ಹಾಕಿರ್ತಾರೆ. ಏ ಕಟ್ಟು ತೆಗೆದು ಹೋಗಿ ಅದನ್ನ ಇರ್ಲಿಕ್ಕೆ ಸಾಯ್ತೀನಿ ನಾನು, ಯಾಕ ಒಂದು ಕಾಯಿಗೆ ಬಂದು ನಿನ್ನ ಕಾಲು ಕುಗ್ತೈತಿ, ನೀ ಆರಾಮಾಗ್ತಿ, ಸುಮ್ಮನೆ ಇಲ್ಲೇ ಕುಂದ್ರ ನೀ ಅಂದ್ರೆ ಕುಂದ್ರ, ಏನೂ ಹೇಳೋದಿಲ್ಲ ಅವ್ರು. ಅಷ್ಟು ಹೇಳಿ ಸುಮ್ಮನೆ ಆಗ್ತಾರೆ. ಮುಂದೆ ರಾತ್ರಿ ಆಗ್ತೈತಿ, ಕತ್ಲಾಗ್ತದೆ. ಅವಾಗೇನು ಲೈಟ್ ಇದ್ದಿಲ್ಲ, ಏನಿಲ್ಲ. ಕಂದೀಲ್ ಹಿಡ್ಕೊಂಡು ಅವ ಅಬ್ದುಲ್ ಅಂತಿರ್ತಾನೆ, ಅವ ಬಂದು ಹಿಂಗೆ ಹಿಂಗೆ ನೋಡ್ಕೊಂತ ಇವ್ರ ಕಾಲ ಮ್ಯಾಗ ಕಾಲು ಇಟ್ಬಿಡ್ತಾನೆ. ಹೇಳ್ತೀನಿ, ಒಂದೇ ಸರ್ತಿ ಎಲ್ಲ ಹುಳ ಹೊರಗೆ ಬಂದ್ಬಿಡ್ತಾವ. ಯಪ್ಪಾ ಅಂತ ಹೇಳಿ ಒದರ್ತಾನೆ. ಅವನಿಗೆ ಅಷ್ಟು ನೋವಾಗ್ತದೆ. ಮುಂದೆ ಹುಳ ಹೊರಗೆ ಹೋಗೋದು ಒಂದೇ ತಡ ಖುಷಿ ಆಗ್ಬಿಡ್ತದೆ, ಆಹಾ ನನ್ನ ನೋವೆಲ್ಲ ಹೋಯ್ತಾನೆ. ಒಮ್ಮೆ ಅಳೋ.